ನಮ್ಮ ಲೇಔಟ್ ಅಟ್ಯಾಚೇ ಮನೆಗಳಿದೆ, ಇನ್ನು ಸುತ್ತಮುತ್ತ ತುಂಬ ಮನೆಗಳಿದೆ. ಕೆಂಗೇರಿ ಮೆಟ್ರೋ ಸ್ಟೇಷನಿಂದ ನಮ್ಮ ಲೇಔಟ್ ಜಸ್ಟ್ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಒಂದು ಆರು ತಿಂಗಳು ಬಿಟ್ಕೊಂಡು ಬಂದರು ಅವರು ಆರರಿಂದ ಏಳು ಲಕ್ಷ ಲಾಭ ಪಡ್ಕೋಬೋದು. ಇದನ್ನ ಬೇಕಾದ್ರೆ ನಾವೇ ಸೇಲ್ ಮಾಡಿಸ್ಕೊಡ್ತೀವಿ. ಮೇನ್ಲಿ ಯೂತ್ಸು ಊರಲ್ಲಿ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀರಾ, ಇಲ್ಲ ತಂಗಿ ಮದುವೆ ಮಾಡಬೇಕು ಅನ್ಕೊಂಡಿದ್ದೀರಾ, ಇಲ್ಲ ನೀವೇ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ಕೊಂಡಿದ್ದೀರಾ, ಈ ಜಾಗ ಬೆಸ್ಟ್ ಆಪ್ಷನ್ ನಿಮಗೆ. ಯಾರ್ಯಾರ ಹತ್ರ ಬೇಕಾದ್ರೆ ಒಂದು ಐದು ಲಕ್ಷ ಅಮೌಂಟ್ ಇದೆ, ಸೊ ಅವ್ರು ಬಂದು ಬೇಕಾದ್ರೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು ಅಂತ ಹೇಳಿದ್ರೆ, ನಂಗೆ ಟ್ರಸ್ಟ್ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ನಂಬಬೇಕು?
ಸರ್, ಇದು ಲೇಔಟ್ ಡಾಕ್ಯುಮೆಂಟು ನಿಮಗೆ ಖುದ್ದಾಗಿ ಕೊಡ್ತಾ ಇದ್ದೀನಿ. ಯಾವುದೇ ಲಾಯರ್ ಹತ್ರ ತಗೊಂಡೋಗಿ ತೋರಿಸಿ ವೆರಿಫೈ ಮಾಡಿ, ಅವ್ರೇನಾದ್ರು ಸೈಟ್ ತಗೋಬೇಡ ಅಂತ ಹೇಳಿದ್ರೆ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಡಿ ಸರ್.
ನಮಸ್ತೆ ವೀಕ್ಷಕರೇ. ಸೊ ಪರ್ವಾ ಡೆವಲಪರ್ಸ್ ಅವರು ನಂಬಿಕೆ ಮತ್ತು ವಿಶ್ವಾಸಕ್ಕೆ ಒಂದು ಒಳ್ಳೆ ಹೆಸರು ಅಂತಲೇ ಹೇಳ್ಬೋದು. ಸೊ ಅವರು ಆರು ಪ್ರಾಜೆಕ್ಟ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಈಗ ಏಳನೇ ಪ್ರಾಜೆಕ್ಟು ಕೆಂಗೇರಿ ಹತ್ತಿರದಲ್ಲಿ ಮಾಡ್ತಿದ್ದಾರೆ. ಸೊ ಅದರ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಕ್ಕೆ ಹೇಮಂತ್ ಅವ್ರು ನಮ್ಮ ಜೊತೆಗೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ ಇದು?
Sir, Rajarajeshwari engineering college, Bangalore Mysuru highway ಇದೆಯಲ್ಲ, ಅಲ್ಲಿಂದ ಜಸ್ಟ್ ನಿಮ್ಗೆ ಒಂದು ನಾಲ್ಕೈದರಿಂದ ಐದು ಕಿಲೋಮೀಟರ್ ಆಗುತ್ತೆ. ದೊಡ್ಡಾಲ್ಮರನೂ ಈ ಕಡೆ ರೈಟ್ ಸೈಡ್ ಬಂದರೆ ನಿಮಗೆ ದೊಡ್ಡಾಲ್ಮರ ಕೂಡ ಹತ್ರ ಆಗುತ್ತೆ, ತಾವರೆಕೆರೆ ಹತ್ರ ಆಗುತ್ತೆ, ಚಂದ್ರಪ್ಪ ಸರ್ಕಲ್ ಹತ್ರ ಆಗುತ್ತೆ. ಸೊ ಮಾಗಡಿ ರೋಡು ಕನೆಕ್ಟಿವಿಟಿ ಇದೆ. ಸೊ ಈ ಕಡೆ ಬಿಡದಿ ರಾಮನಗರ ಕೂಡ ಕನೆಕ್ಟಿವಿಟಿ ಇದೆ. ಸೊ ನಾಡಪ್ರಭು ಕೆಂಪೇಗೌಡ ಹತ್ರ ಇದೆ. ಸೊ ರಾಮೋಹಳ್ಳಿ, ಕೇತೋಹಳ್ಳಿ ಎಲ್ಲ ಪ್ರೈಮ್ ಲೊಕೇಶನ್ಗೆ ತುಂಬ ನಿಯರ್ ಆಗಿರುವಂಥ ಜಾಗ. ಚಿಕ್ಕೆಲ್ಲೂರು ಅಂತ ಇದು ಗ್ರಾಮ ಬರುತ್ತೆ ನಿಮಗೆ. ಸೊ ಚುಂಚನಕುಪ್ಪೆ ಗ್ರಾಮ ಪಂಚಾಯತಿ ಬರುತ್ತೆ. ಸೊ ಕೆಂಗೇರಿ ಹೋಬ್ಳಿ ಬರುತ್ತೆ ನಿಮಗೆ.
ಓಕೆ, ಎಪ್ಪತ್ತೇಳು ಸೈಟ್ಗಳಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ಸ್ಗಳು ಬರ್ಬೋದು ಸರ್ ಇಲ್ಲಿ?
ಸರ್, ಮುಂಚೆ ಪ್ಲ್ಯಾನ್ ಇತ್ತು ನಮ್ಮದು ತರ್ಟಿ ಫಾರ್ಟಿ ಮಾಡಬೇಕು ಅಂತ.
ಹಾಂ
ಸೊ ಇವಾಗ ಅದನ್ನು ತರ್ಟಿ ಫಾರ್ಟಿನೂ ಮಾಡಿದ್ದೀವಿ, ಬಟ್ ಕಮ್ಮಿ ಮಾಡಿದ್ದೀವಿ, ಜಾಸ್ತಿ ಟ್ವೆಂಟಿ ತರ್ಟಿ ಮಾಡಿದ್ದೀವಿ.
ಹಾಂ ಓಕೆ ಓಕೆ
ಸೊ ಎಲ್ಲರೂ ಅಫೋರ್ಡ್ ಮಾಡಲಿ ಅಂತ ಟ್ವೆಂಟಿ ತರ್ಟಿ ಮತ್ತು ಟ್ವೆಂಟಿ ಫಾರ್ಟಿನೂ ತುಂಬ ಜಾಸ್ತಿ ಮಾಡಿದ್ದೀವಿ. ಸೊ ಡೆವಲಪ್ಮೆಂಟ್ ಬಗ್ಗೆ ನೀವೇನು ವರಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆಲ್ರೆಡಿ ನಮ್ಮ ಪ್ರೀವಿಯಸ್ ಲೇಔಟೆಲ್ಲ ಶೂಟ್ ಮಾಡಿದ್ದೀರಾ, ನೋಡಿದ್ದೀರಾ.
ಹೌದು.
ಸೊ ನಾವು ಎಷ್ಟು ಅಚ್ಚುಕಟ್ಟಾಗಿ ಡೆವಲಪ್ಮೆಂಟ್ ಕೊಡ್ತೀವಿ ಅಂತ ನಿಮಗೆ ಗೊತ್ತಿದೆ. ಸೊ ನಮ್ಮಲ್ಲಿ ಸೈಟ್ ತೊಗೊಂಡಿರೋರ್ಗೂ ಗೊತ್ತಿದೆ.
ಓಕೆ,
ಸೊ ಈಗ ನೋಡಿ, ಹಿಂದ್ಗಡೆ ಒಂದು ಮನೆ ಇದೆ. ಸೊ ಮುಂದ್ಗಡೆ ಈಗ ನಮ್ಮ ಲೇಔಟ್ ಅಟ್ಯಾಚ್ ಆದಂಗೆ ಒಂದು ಊರೇ ಕ್ರಿಯೇಟ್ ಆಗಿಬಿಟ್ಟಿದೆ.
ಹೌದು.
ಸೊ ಸುತ್ತಮುತ್ತ ಮನೆಗಳು ತುಂಬ ಇದೆ. ಸೊ ಸ್ಕೂಲ್ಗಳಿದೆ. ಸೊ ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆರಾಮ್ಸೆ ರಿಟರ್ನ್ಸ್ ತಗೊಬೋದು.
ಸೊ ತುಂಬ ಜನ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಲ್ಯಾಂಡ್ ಮೇಲೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಸರ್?
ಸರ್, ಒಂದು ನೀವು ಪ್ರೀವಿಯಸ್ ಲೇಔಟ್ ಒಂದು ಶೂಟ್ ಮಾಡಿದ್ರಿ. ಸೊ ನಾವು ಅದ್ರಲ್ಲಿ ಕೋಟ್ ಮಾಡಿದ್ವಿ thousand six hundred, I think thousand seven hundred quote ಮಾಡಿದ್ವಿ.
ಹೌದು. ಹಾಂ
ಸೊ ಈಗ ಅದನ್ನೇ ಅವರೇ ಈಗ ಫೆನ್ಸಿಂಗ್ ಹಾಕೊಂಡು ಬೋರ್ಡ್ ಹಾಕೊಂಡು ಅವರೇ ಎರಡು ಸಾವಿರ ಏಳುವರೆ ಸಾವಿರ ರೂಪಾಯಿ ಮಾರ್ತಿದ್ದಾರೆ.
ಓ
ಸೊ ಪರ್ ಸ್ಕ್ವೇರ್ ಫೀಟ್ ನಿಮಗೆ ಅಲ್ಲೇ five hundred six hundred difference ಇದೆ. ಸೊ ಆರರಿಂದ ಏಳು ಲಕ್ಷ ಒಂದು ಆರು ತಿಂಗಳಲ್ಲಿ ರಿಟರ್ನ್ ಸಿಗ್ತಿದೆ ಅಂತಂದರೆ, ಸೊ ಅಂದರೆ ಡೆವಲಪ್ಮೆಂಟ್ ನಡೆಯೋ ಜಾಗದಲ್ಲಿ ಮಾಡಬೇಕು.
ಹೌದು. ಹಾಂ
ಸೊ ಸ್ಯಾಚುರೇಟೆಡ್ ಆಗಿರೋ ಜಾಗದಲ್ಲಿ ನಾವು ಏನೇ ಮಾಡಿದ್ರು ಇಲ್ಲ ಒಳಗಡೆ ರಿಮೋಟ್ ಏರಿಯಾದಲ್ಲಿ ಕಡ್ ಈಗ ಫಾರ್ ಎಕ್ಸಾಂಪಲ್ ಈಗ ಕಡಿಮೆ ಸಿಗುತ್ತೆ ಅಂತ ಜನ ಹೋಗಿ ತಗೊಂಬಿಡ್ತಾರೆ.
ಹೌದು.
ಸೊ ಅಲ್ಲಿ ನಿಮ್ಗೆ ಹತ್ತು ವರ್ಷ ಹೋದರೂ ರಿಟರ್ನ್ಸು ಸಿಗಲ್ಲ, ನಿಮ್ಮ ಮನೆ ಕಟ್ಟೋಕ್ಕೂ ಧೈರ್ಯ ಬರೋಲ್ಲ. ಸೊ ಈ ಲೊಕೇಶನ್ಗಳಲ್ಲಿ ಡೆವಲಪ್ಮೆಂಟ್ ನಡೀತಿರೋ ಜಾಗದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ, ನಾವು ಮಾಡ್ತಿರೋದು ಆರು ಲೇಔಟು ನಾವು ಒಂದು ಎರಡು ಮೂರು ವರ್ಷದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ ಅಂತಂದರೆ ನೀವೇ ಥಿಂಕ್ ಮಾಡಿ.
ನಾನು ಆಸ್ ಅನ್ ಆ್ಯಂಕರ್ ಅನ್ನೋದು ಮರ್ತುಬಿಟ್ಟು ಆಸ್ ಅ ಕ್ಲೈಂಟ್ ಆಗಿ ನಿಮ್ಮ ಹತ್ರ ಬಂದಿದ್ದೀನಿ.
ಹ್ಞೂ ಹ್ಞೂ
ಆ್ಯಂಡ್ ಇದನ್ನು ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು ಅಂತ ಹೇಳಿದ್ರೆ, ನಂಗೆ ಟ್ರಸ್ಟ್ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ನಂಬಬೇಕು ಸರ್ ನಾನು?
ಸರ್, ಮೇಜರಾಗಿ ಈಗ ನಾನು ಮುಂಚೆಯಿಂದನೂ ನಾವು ಜಾಸ್ತಿ ಡಾಕ್ಯುಮೆಂಟ್ ಬಗ್ಗೆನೇ ಒತ್ತು ಕೊಟ್ಟಿರೋದು.
ಹಾಂ
ಸೊ ಈಗ ಆರು ಲೇಔಟ್ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಆರು ಲೇಔಟ್ ಕಂಪ್ಲೀಟ್ ಮಾಡಿದ್ದೀವಿ ಅಂತಂದರೆ ಯಾರು ಕಣ್ಮುಚ್ಕೊಂಡಂತೂ ತಗೊಂಡಿರೋದಿಲ್ಲ ಅಲ್ವಾ? ಸೊ ಮುನ್ನೂರು ಮುನ್ನೂರೈವತ್ತು ಕ್ಲೈಂಟ್ಸ್ಗಳಿದ್ದಾರೆ.
ಹೌದು
ಏನೋ ಒಬ್ರಿಬ್ರಿಗಾದ್ರೆ ಆನ್ಸರ್ ಮಾಡ್ಬೋದು. ಸೊ ಎಲ್ರಿಗೂ ಆನ್ಸರ್ ಮಾಡೋಕ್ಕಾಗಲ್ಲ. ಎಲ್ರಿಗೂ ಆನ್ಸರ್ ಮಾಡಬೇಕು ಅಂತಂದರೆ ನಾನು ಮೂಲ ಅಂದರೆ ಡಾಕ್ಯುಮೆಂಟಲ್ಲಿ ಕರೆಕ್ಟಾಗಿದ್ದರೆ ಅಷ್ಟೇ ಎಲ್ರಿಗೂ ಆನ್ಸರ್ ಮಾಡೋಕ್ಕಾಗೋದು. ಸೊ ಆಫೀಸ್ ಲೊಕೇಶನಿಂದ ಹಿಡಿದು ಎಲ್ಲಿ ಬರುತ್ತೆ ಅಂತ ಹಿಡಿದು ಎಲ್ಲನೂ ಹೇಳ್ತೀವಿ, ಮತ್ತು ಲೇಔಟ್ ಎಲ್ಲಿ ಮಾಡಿದ್ದೀವಿ ಅಂತಲೂ ಹೇಳ್ತೀವಿ. ಸೊ ಆಫೀಸ್ಗೆ ಬಂದು ಈಗ ಏನಾದ್ರು ಒಂದು ಪ್ರಾಬ್ಲಮ್ ಆಯಿತು ಅಂತಂದರೆ ಆಫೀಸಿಗೆ ಬಂದು ಕೂತ್ಕೊಂಡು ಮಾತಾಡ್ತಾರೆ, ಕರೆಕ್ಟಾ? ಸೊ ಎಲ್ರಿಗೂ ಆನ್ಸರ್ ಮಾಡೋಕ್ಕಾಗುತ್ತಾ ನಾನು ಆ್ಯಸ್ ಎ ನೀವು ಥಿಂಕ್ ಮಾಡಿ. ಸೊ ಎಲ್ರಿಗೂ ಖಂಡಿತ ಆನ್ಸರ್ ಮಾಡೋಕ್ಕಾಗಲ್ಲ. ಏನಾದ್ರು ತಪ್ಪಿದ್ದಲ್ಲಿ ಸೊ ನಾನೇನು ಮಾಡಬೇಕಾಗುತ್ತೆ, ತಲೆ ಮರೆಸ್ಕೊ ಓಡಾಡಬೇಕಾಗತ್ತೆ, ಕರೆಕ್ಟಾ? ಸೊ ಕರೆಕ್ಟಾಗಿ ಡಾಕ್ಯುಮೆಂಟ್ ಇದ್ದಾಗ ಸೊ ನಾನು ಯಾರಿಗೂ ಇದು ಮಾಡೋ ಅವಶ್ಯಕತೆ, ಜಸ್ಟಿಫಿಕೇಷನ್ ಕೊಡೋ ಅವಶ್ಯಕತೆ ಇಲ್ಲ. ಜಾಗ ನೋಡ್ತೀರಾ, ಸೊ ಡಾಕ್ಯುಮೆಂಟ್ ತೊಗೊಂಡೋಗ್ತೀರಾ, ನೀವು ಯಾವುದೇ ಲಾಯರ್ಗೆ ತೊಗೊಂಡೋಗಿ ಕೊಡಿ. ಸೊ ಲಾಯರ್ ಹತ್ರನೂ ಮಾತಾಡಬೇಕಾ, ಸೊ ಮಾತಾಡೋಣ. ಈಗ ಡಿ ಸಿ ಕನ್ವರ್ಷನ್ ಒಂದು ಸೈಟ್ ತೊಗೋಬೇಕಾದ್ರೆ ಏನೇನು ಬೇಕು ಮೂ ಮೇಜರಾಗಿ ಲೀಗಲಿ ಏನೋ ನಾಳೆ ದಿನ ತೊಂದರೆ ಆಗ್ದಂಗೆ, ಸೊ ಅದೆಲ್ಲ ಕಂಪ್ಲೀಟಾಗಿ ಸಿಗುತ್ತೆ ಸರ್ ನಿಮಗೆ.
ತುಂಬ ಜನ ಒಂದು ಲ್ಯಾಂಡನ್ನ ಇನ್ವೆಸ್ಟ್ಮೆಂಟ್ ಆಗಿ ತಗೊಂತಾರೆ ಅಥವಾ ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಅಂತ ತಗೊಂತಾರೆ ಸರ್. ಬಟ್ ಆದರೆ ಇ ಎಮ್ ಐನ ಹಾಕ್ಸ್ಕೊಂತಾರೆ. ಲೋನ್ ಅಪ್ರೂವಲ್ಸ್ಗಳೆಲ್ಲ ಹೇಗಿದೆ ಅದರಲ್ಲಿ?
ಹ್ಞೂ ಸರ್, ಈಗ ಜನ ಬಂದು ಎಲ್ಲ ಸೈಟ್ ನೋಡ್ತಾರೆ ಅಂದರೆ ಯಾರು ಫುಲ್ ಕ್ಯಾಶ್ ಇಟ್ಕೊಂಡಂತೂ ಬರೋದಿಲ್ಲ.
ಹಾಂ,
ಮೋಸ್ಟ್ ಆಫ್ ಆಲ್ ಎಲ್ಲ ಲೋನ್ಗೆ ಹೋಗೋದು.
ಎಸ್,
ಸೊ ಲೋನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಇದರಲ್ಲೂ ಅಷ್ಟೇ ಎಲ್ ಐ ಸಿಲಿ ಲೋನ್ ಮಾಡಿಸ್ತೀವಿ. ಸೊ ಇನ್ ಕೇಸ್ ಯಾರಿಗಾರು ಈಗ ಕೆಲವ್ರಿಗೆ ಒಂದು ಅಮೌಂಟ್ ಇಟ್ಕೊಂಡಿರ್ತಾರೆ, ಒಂದು ತರ್ಟಿ ಪರ್ಸೆಂಟ್ ಇಲ್ಲ ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ಲೋನು ಆಗಲ್ಲ, ಇಲ್ಲ ನನಗೆ ಲೋನು ಬೇಡ ಅಂತಂದವ್ರಿಗೆ ಸೊ ಅವ್ರಿಗೆ ಏನು ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಕೊಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ.
ಓಕೆ
ಸೊ ಅವ್ರಿಗೆ ಒಂದು ಎರಡರಿಂದ ಮೂರು ತಿಂಗಳು ಟೈಮ್ ಕೊಡ್ತೀವಿ. ಅವ್ರ ಅಮೌಂಟ್ ಕ್ಲಿಯರ್ ಮಾಡ್ಕೊಂಡು ಬೇಕಾದ್ರೆ ಪೇಪರ್ ಇಸ್ಕೊಬೋದು. ಸೊ ಯಾರ್ಯಾರ ಹತ್ರ ಬೇಕಾದ್ರೆ ಒಂದು ಐದು ಲಕ್ಷ ಅಮೌಂಟ್ ಇದೆ, ಸೊ ಅವ್ರು ಬಂದು ಬೇಕಾದ್ರೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ.
ಓಕೆ.
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ದುಡ್ಡು ಇನ್ನು ಮಿಕ್ಕಿದ್ದು ಬ್ಯಾಲೆನ್ಸ್ ಅಮೌಂಟ್ ಅಡ್ಜಸ್ಟ್ ಮಾಡೋಕ್ಕೆ ನಿಮ್ಗೆ ಏನಾದ್ರು ಟೈಮ್ ಬೇಕು ಅಂತಂದರೆ ಅದಕ್ಕೂ ಬುಕ್ ಬೇಕಾದ್ರೆ ಅವಕಾಶ ಮಾಡಿಕೊಡ್ತೀವಿ.
ತುಂಬ ಜನ ವೆಯ್ಟ್ ಮಾಡ್ತಾ ಇರೋದೇನೆಂದರೆ ಪ್ರೈಸ್ ಎಷ್ಟು ಅಂತ ಕೇಳಿ.
ನಾವು ಕಾಸು ತಕ್ಕನ ಕಜ್ಜಾಯ ಅಂತ ಹೇಳ್ತೀವಿ. ಸೊ ಹಂಗಾಗಿ ಇದು ಸ್ವಲ್ಪ ನಿಯರ್ ಇರೋದ್ರಿಂದ ಸ್ವಲ್ಪ ಬಿಟ್ ಜಾಸ್ತಿ ಇದೆ. ಬಟ್ ಏನಂತಂದರೆ ಕಡಿಮೆಗೆ ಸೈಟ್ ಸಿಗುತ್ತೆ ಅಂತ ಎಲ್ಲೋ ಎಲ್ಲೋ ಹೋಗಿ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಪ್ರೈಸು ಸ್ವಲ್ಪ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ನೀವು ಹಿಂದೇಟ್ ಹಾಕು ಹೋಗಬೇಡಿ. ಸೊ ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಸೊ ಕಾಮನ್ ಆಗಿ ಏನಂತಂದರೆ ಈಗ ಜನಗಳು ಕೇಳೋದೇ ಸ್ವಲ್ಪ ತುಂಬ ಕಡಿಮೆ, ಎಲ್ಲಾದರೂ ಸರಿ ಕಡಿಮೆಗೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋಣ.
ಹಾಂ,
ಅಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಹೋದರೂ ಅಲ್ಲಿ ಏನೂ ಡೆವಲಪ್ಮೆಂಟು ಆಗಿರೋದಿಲ್ಲ, ಏನೂ ಆಗಿರೋದಿಲ್ಲ. ಸೊ ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ, ತುಂಬ ರೀಸನಬಲ್ ಪ್ರೈಸ್ ಇದೆ. ನೀವು ಬೇಕಾದ್ರೆ ಸುತ್ತಮುತ್ತ ವಿಚಾರಿಸ್ಬಿಟ್ಟು ಬೇಕಾದ್ರೆ ನೀವು ಇಲ್ಲಿ ನಮ್ಮಲ್ಲಿ ತೊಗೊಬೋದು. ಬೇಕಾದ್ರೆ ಕಂಪಾರಿಸನು ಮಾಡ್ಬೋದು ನೀವು, ಬೇರೆ ಲೇಔಟಲ್ಲಿ ಈಗ ಎಷ್ಟು ನಡೀತಿದೆ ಏನು ಎತ್ತ ಅಂತೇಳಿ.
ಎಸ್, ಓಕೆ. ಸೊ ಪ್ರೀ ಡೆವಲಪ್ಮೆಂಟಲ್ಲಿ ನೀವು ಸೈಟ್ಸ್ಗಳನ್ನ ತೊಗೊಂಡ್ರೆ ಟೂ ತೌಸಂಡ್ ಫೋರ್ ಫಿಫ್ಟಿ ಇರುತ್ತೆ. ಆ್ಯಂಡ್ ನೀವು ಡೆವಲಪ್ಮೆಂಟ್ ಆದಮೇಲೆ ತೊಗೊತೀರಾ ಅಂದರೆ ಅದು ಇನ್ನೊಂದು ಐನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಜಾಸ್ತಿ ಆದ್ರೂ ಆಗ್ಬೋದು. ಸೊ ಆದಷ್ಟು ಬೇಗ ನೀವು, ಹಾಂ ಹೌದು.
ಸೈಟ್ಗಳು ಇರಲ್ಲ. ಸೊ ಮೇಜರಾಗಿ ಸೈಟ್ಗಳು ಸಿಗಲ್ಲ.
ಸೊ ಇದು ಜಾಗದ ಮೇಲೆ ಯಾರ್ಯಾರೆಲ್ಲ ಇನ್ವೆಸ್ಟ್ ಮಾಡ್ಬೋದು ಸರ್?
ಇವಾಗ ಯಾರ್ಯಾರು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಇಲ್ಲ ಒಂದು ಐದು ಹತ್ತು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಸೊ ಒಂದು ಏಜ್ ಗ್ರೂಪು ಟ್ವೆಂಟಿಯಿಂದ ತರ್ಟಿ ಇಯರ್ಸು. ಸೊ ಅವರೇನೋ ಈಗ ಸೈಟ್ ಮಾಡೋಕ್ಕಾಗಿರಲ್ಲ. ಸೊ ಅವ್ರಿಗೆ ಯಾರೂ ಸಜೆಸ್ಟ್ ಮಾಡಿರಲ್ಲ, ಸೊ ಇಲ್ಲ ಹೋಗಿ ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಸೊ ತಗೊಳ್ಳಿ ಅಂತ. ಸೊ ನೀವು ಮಾಡಿ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿ, ಉಪಯೋಗ ಅಂತೂ ಖಂಡಿತ ಆಗೇ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ತಂಗಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಸೈಟ್ನ ಮಾರಿ ರಿಟರ್ನ್ಸ್ ತಗೊಂಡು ನೀವು ಮಾಡ್ಬೋದು. ಇಲ್ಲ ನಮಗೆ ಹೆಣ್ಣು ನೋಡ್ತಿದ್ದಾರೆ ಅಂತಂದಾಗ, ಸೊ ಸೈಟ್ ಇಲ್ಲ, ಏನೋ ಸೈಟ್ ಅಂತ ಕೇಳೇ ಕೇಳ್ತಾರೆ.
ಹೌದು.
ಸೊ ಅವಾಗ ನನಗೊಂದು ಸೈಟ್ ಇದೆ ಬೆಂಗಳೂರಲ್ಲಿ ಅಂತ ಹೇಳ್ಬೋದು. ಸೊ ಇಲ್ಲ ಇಲ್ಲಿ ಮಾರ್ಬಿಟ್ಟು ರಿಟರ್ನ್ಸ್ನ ತಗೊಂಡೋಗಿ ಊರಲ್ಲಿ ಮನೆ ಕಟ್ಕೋಬೋದು. ಅಂದರೆ ಏನಾದ್ರು ಮನೆ ರೆಡಿ ಮಾಡ್ಸೋದು ಆಗಿರ್ಬೋದು, ಇಲ್ಲ ಬೇರೆ ಏನಾದ್ರು ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಇಲ್ಲ ಅಮೌಂಟ್ ಏನಾದ್ರು ಶಾರ್ಟೇಜ್ ಬಂತು ಅಂದರೆ ಯಾವುದಕ್ಕಾದ್ರೂ ಒಂದು ನಿಮಗೆ ಸೈಟ್ ಯೂಸ್ ಆಗೇ ಆಗುತ್ತೆ.
ಕೆಲವರಿಂದ ರಿಯಲ್ ಎಸ್ಟೇಟ್ ಮೇಲೆ ಮತ್ತೆ ಲೇಔಟ್ಸ್ಗಳ ಮೇಲೆ ನಂಬಿಕೆನೇ ಹೋಗ್ಬಿಟ್ಟಿದೆ.
ನೀವೇ ಮೆನ್ಷನ್ ಮಾಡಿದ್ರಲ್ಲ ಕೆಲವರಿಂದ ಅಂತ, ಸೊ ಹಂಗಾಗಿ ಅವ್ರು ಬೇರೆ ಬೇರೆ ಉದ್ದೇಶಗಳು ಇಟ್ಕೊಂಡು ಬರ್ತಾರೆ.
ಹಾಂ
ಸೊ ಅದೆಲ್ಲ ಟೆಂಪ್ರವರಿ, ಸೊ ಅದೇನು ಮಾಡೋಕ್ಕಾಗಲ್ಲ. ಎಲ್ಲ ಇಂಡಸ್ಟ್ರೀಸ್ಗಳಲ್ಲೂ ಇದು ಇದ್ದೇ ಇರುತ್ತೆ, ಯಾವುದೇ ಬರೀ ರಿಯಲ್ ಎಸ್ಟೇಟ್ ಅಂತಲ್ಲ.
ಹಾಂ
ಸೊ ಯಾವುದೇ ಫೀಲ್ಡ್ಗೆ ಹೋದ್ರೂ ಒಳ್ಳೇದು ಕೆಟ್ಟದ್ದು ಇದ್ದೇ ಇರುತ್ತೆ. ಸೊ ಅದನ್ನು ಈಗೇನಂದರೆ ಈಗ ನಾವು ಅಷ್ಟು ವರ್ಷದಿಂದ ಜೆನ್ಯೂನಾಗಿ ಮಾಡ್ಕೊ ಬಂದಿರೋರ ಮೇಲೂ ಅದು ಬ್ಲ್ಯಾಕ್ ಮಾರ್ಕ್ ಬಿದ್ದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಫೈನಲಿ ಏನು ಮಾಡಬೇಕು, ಸ್ವಲ್ಪ ಚಾಲೆಂಜಸ್ಗಳು ಜಾಸ್ತಿ ಆಗ್ಬೋದೇ ಹೊರತು ಬೇರೆ ಏನೂ ಆಗಲ್ಲ. ಸೊ ಟ್ರಸ್ಟ್ನ ಬಿಲ್ಡ್ ಮಾಡಬೇಕಷ್ಟೇ ಅವ್ರಿಗೆ ಮೇನ್ ಮೇಜರಾಗಿ. ಈಗ ನಾವು ವ್ಯಕ್ತಿ ಈಗ ಒಂದು ರೆಪ್ರೆಸೆಂಟ್ ಮಾಡ್ತಿದ್ದೀನಿ ಅಂತಂದರೆ, ಸೊ ಇವರು ಎಲ್ಲರಂಗೆ ಹೇಳ್ತಾರೆ ಅನ್ನೋ ಒಂದು ಥಾಟ್ ಬಂದೇ ಬರುತ್ತೆ. ನಾನೇನೇ ಅವ್ರಿಗೆ ಒಪ್ಸೋಕೆ ಹೋದ್ರೂ, ಪ್ರೂವ್ ಮಾಡೋಕೆ ಹೋದ್ರೂ ಇವರು ಅದೇ ಹೇಳ್ತಿರ್ತಾರೆ ಅನ್ನೋ ಒಂದು ಥಾಟ್ ಬಂದೇ ಬರುತ್ತೆ. ನಾನಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ಫೈನಲಿ ಡಾಕ್ಯುಮೆಂಟ್ ಮುಖಾಂತರನೇ ಹೋಗಿ, ಜಾಗ ಇಷ್ಟ ಆಯಿತಾ ಫೈನಲಿ ಡಾಕ್ಯುಮೆಂಟ್ ಮುಖಾಂತರನೇ ಹೋಗಿ.
ಎಸ್
ಆಮೇಲೆ ಒಂದ್ಸಲಿ ನಿಮ್ಮ ಹತ್ರ ಬಿಸ್ನೆಸ್ ಅಂತ ಆದಮೇಲೆ ಆಮೇಲೆ ನಂಬಿ ಪರ್ವಾ ಡೆವಲಪರ್ಸ್ನ. ಸೊ ಈಗ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದೀವಿ ನಾವು. ಸೊ ಈಗ ನಮ್ಮ ಪ್ರೀವಿಯಸ್ ಲೇಔಟ್ಗಳಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಸೊ ಅವ್ರಿಗೆ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದೀವಿ. ಹ್ಯಾಪಿ ಕ್ಲೈಂಟ್ಸ್ಗಳು ತುಂಬ ಜನ ಇದ್ದಾರೆ.
ಎಸ್
ಸೊ ನಾವು ಒಂಥರ ಸಹಕಾರ ಆಗಿದ್ದೀವಲ್ಲ ಮನೆ ಕಟ್ಟೋಕ್ಕಾಗಲಿ, ಸೊ ಸೈಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿ. ಸೊ ಇಂದ ಪಾಸಿಟಿವ್ ಆಗಿ ಯೋಚನೆ ಮಾಡೋಣ ಅಂತ ಹೇಳ್ತೀನಿ ಅಷ್ಟೇ.
ಓಕೆ, ವಿಸಿಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಯಾವ ರೀತಿಯಾದ ಆಪ್ಷನ್ಸ್ಗಳಿದೆ ಸರ್?
ಸರ್, ಬ್ಯಾಂಗ್ಳೂರಲ್ಲಿ ಎಲ್ಲೇ ಇದ್ರೂ ಕೂಡ ಫ್ರೀ ವಿಸಿಟ್ ಕೊಡ್ತೀವಿ ಅವ್ರಿಗೆ. ಯಾವುದೇ ಲೊಕೇಶನಲ್ಲಿ ಇದ್ದರೂ ಕೂಡ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಅವರು ಕಾಲ್ ಮಾಡಿದ್ರೆ, ಸೊ ವಾಟ್ಸಪ್ಪಲ್ಲಿ ಡಿ ಎಮ್ ಮಾಡಿದ್ರೆ ಅವ್ರಿಗೆ ಲೊಕೇಶನ್ ಕಳಿಸ್ಕೊಟ್ರೆ ಸಾಕು.
ಓಕೆ
ಸೊ ಅಲ್ಲಿಗೆ ಪಿಕಪ್ ಮಾಡಿ ನಾವು ವಿಸಿಟ್ ಮಾಡಿಸ್ತೀವಿ. ಎಷ್ಟಲ್ಲಿ ಬೇಕಾದ್ರೂ ವಿಸಿಟ್ ಮಾಡಿ. ಈಗ ನಮ್ಮ ಫ್ರೆಂಡ್ಸು ಇಲ್ಲ ಫ್ಯಾಮಿಲಿ, ಇನ್ನೊಬ್ಬರು ಯಾರೋ ನಮ್ಮ ಫ್ಯಾಮಿಲಿ ನೋಡಬೇಕು ಅಂದರೂ ಕೂಡ ಫ್ರೀ ವಿಸಿಟೇ ಇರುತ್ತೆ.
ಓಕೆ
ಕಂಪ್ನಿದ ಕ್ಯಾಬ್ ಬಂದು ಪಿಕ್ ಮಾಡಿ ನಿಮಗೆ ಜಾಗ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ ಆಫೀಸಿಗೆ ಕರ್ಕೊಂಬರ್ತಾರೆ. ಜಾಗ ಇಷ್ಟ ಆದರೆ ಅಷ್ಟೇ ಆಫೀಸಿಗೆ ಬನ್ನಿ, ನೋ ಇದರಲ್ಲಿ ಏನು ಯಾವುದೇ ಥರ ಫೋರ್ಸ್ ಇಲ್ಲ. ಸೊ ಈಗ ವಿಸಿಟ್ ಮಾಡಿದ್ದೀವಿ, ನಮ್ಗೆ ಇಷ್ಟ ಆಗಿಲ್ಲ ಆದರೂ ಆಫೀಸಿಗೆ ಬರಬೇಕು ಆ ಥರದ್ದೇನಿಲ್ಲ. ಇಷ್ಟ ಆದರಷ್ಟೇ ಆಫೀಸಿಗೆ ಬಂದು ಮಾತಾಡಿ. ಪ್ರೈಸ್ ವೈಸು ನಿಮಗೆ ಕ ಸ್ವಲ್ಪ ನೆಗೋಷಿಯಬಲ್ ಕೂಡ ಮಾಡಿಕೊಡ್ತೀನಿ. ಸೊ ಪ್ರೀ ಡೆವಲಪ್ಮೆಂಟಲ್ಲಿ ಇರೋದ್ರಿಂದ ನೀವು ಕೇಳಿರೋ ಸೈಟ್ ಸಿಗುತ್ತೆ.
ಹಾಂ
ಸೊ ಮೇಜರಾಗಿ ಒಂದು ಇನ್ನೊಂದು ಕಡಿಮೆ ಪ್ರೈಸು ಸಿಗುತ್ತೆ.
ಎಸ್.